ಉಡಾನ್ ಯೋಜನೆ ಮೂಲಕ ಭಾರತದ ಭವಿಷ್ಯದ ವೈದ್ಯಕೀಯ ಕಾರ್ಯಪಡೆಯನ್ನು ನಿರ್ಮಿಸುವ ಬದ್ಧತೆಯನ್ನು ಸಾರಿದ ನಾರಾಯಣ ಹೆಲ್ತ್. ಆರ್ಥಿಕವಾಗಿ ಹಿಂದುಳಿದ ಹಿನ್ನೆಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳು ಸರ್ಕಾರಿ ಸಂಸ್ಥೆಗಳಲ್ಲಿ ವೈದ್ಯಕೀಯ, ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಶಿಕ್ಷಣವನ್ನು ಪಡೆಯಲು ಅನುವು ಮಾಡಿಕೊಡುವ ಮೂಲಕ ಭಾರತದ ವೈದ್ಯಕೀಯ ಕಾರ್ಯಪಡೆಯನ್ನು ಬಲಪಡಿಸಲು ವಿನ್ಯಾಸಗೊಳಿಸಲಾದ ತನ್ನ ದೀರ್ಘಕಾಲೀನ ಯೋಜನೆಯಾದ ಉಡಾನ್ ಯೋಜನೆಯ ಸಾರ್ಥಕತೆಯನ್ನು ನಾರಾಯಣ ಹೆಲ್ತ್ ಇಂದು ಘೋಷಿಸಿದೆ. ಈ ಯೋಜನೆಯ ಭಾಗವಾಗಿ ವೈದ್ಯಕೀಯ ಮತ್ತು ನರ್ಸಿಂಗ್ ವೃತ್ತಿಜೀವನಕ್ಕೆ ಪ್ರವೇಶಿಸುತ್ತಿರುವ ಉಡಾನ್ ಬೆಂಬಲಿತ ವಿದ್ಯಾರ್ಥಿಗಳನ್ನು ಇಂದು ನಾರಾಯಣ ಹೆಲ್ತ್ನ ಸ್ಥಾಪಕರು ಮತ್ತು ಅಧ್ಯಕ್ಷರಾದ ದೇವಿ ಶೆಟ್ಟಿ ಅವರು ಅಭಿನಂದಿಸಿದರು ಮತ್ತು ಈ ಯೋಜನೆಯ ಸಾರ್ಥಕತೆಯನ್ನು ಒತ್ತಿ ಹೇಳಿದರು. ಯೋಜಿತ ಮಾರ್ಗದರ್ಶನ ಮತ್ತು ಆರ್ಥಿಕ ನೆರವು ಒದಗಿಸುವ ಮೂಲಕ ಈ ಯೋಜನೆಯು ವಿದ್ಯಾರ್ಥಿಗಳು ಸರ್ಕಾರಿ ಕಾಲೇಜುಗಳಲ್ಲಿ ಸೀಟುಗಳನ್ನು ಪಡೆಯಲು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಸುಸ್ಥಿರ ವೃತ್ತಿಜೀವನವನ್ನು ರೂಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಯೋಜನೆಯು ನೇರವಾಗಿ ಭಾರತದ ವೈದ್ಯಕೀಯ ವ್ಯವಸ್ಥೆಯನ್ನು ಬಲಪಡಿಸಲು ಮತ್ತು ದೀರ್ಘಕಾಲದವರೆಗೆ ದೇಶದ ವೈದ್ಯರು ಮತ್ತು ಜನಸಂಖ್ಯೆಯ ಅನುಪಾತವನ್ನು ಸುಧಾರಿಸಲು ಕೊಡುಗೆ ನೀಡುತ್ತದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಭಾರೀ ಪ್ರಗತಿಯಾಗಿದ್ದರೂ, ಭಾರತದ ವೈದ್ಯರು ಮತ್ತು ಜನಸಂಖ್ಯೆಯ ಅನುಪಾತವು ಅಧಿಕೃತವಾಗಿ ಸುಮಾರು ಒಂದು ಎಂಟುನೂರ ಹನ್ನೊಂದು ಎಂದು ಅಂದಾಜಿಸಲಾಗಿದೆ, ದೇಶಾದ್ಯಂತ ತರಬೇತಿ ಪಡೆದ ವೈದ್ಯಕೀಯ ವೃತ್ತಿಪರರ ಲಭ್ಯತೆಯಲ್ಲಿ ಅಸಮತೋಲನ ಇರುವುದನ್ನು ಸಾರುತ್ತಿದೆ. ಈ ಸವಾಲು ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳಲ್ಲಿ ತೀವ್ರವಾಗಿದ್ದು, ಕೆಲವು ರಾಜ್ಯಗಳಲ್ಲಿ ಈ ಅನುಪಾತವು ಒಂದು ಎರಡು ಸಾವಿರದ ಏಳುನೂರಕ್ಕೆ ಇಳಿದಿದೆ. ಡಾ. ದೇವಿ ಶೆಟ್ಟಿ ಅವರ ದೂರದೃಷ್ಟಿಯ ಯೋಜನೆಯಾದ ಉಡಾನ್ ಈ ಅಂತರವನ್ನು ಬೇರುಮಟ್ಟದಿಂದ ಪರಿಹರಿಸಲು ಪ್ರಯತ್ನಿಸುತ್ತಿದೆ.
ಇದು ಆ, ಈ ವರ್ಷ ಇನ್ನೂರ ನಾಲ್ಕು ಮೆಡಿಕಲ್ ಸ್ಟೂಡೆಂಟ್ಸ್ ನಮ್ಮ ದೇಶದಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಸೀಟ್ ಸಿಕ್ಕಿದೆ. ಅವರನ್ನೆಲ್ಲ ಅದು ಸೀಟ್ ಸಿಕ್ಲಿಕ್ಕೆ ನಾವು ಉಡಾನ್ ಪ್ರೋಗ್ರಾಮ್ ಅಂತ ಲಾಂಚ್ ಮಾಡಿದ್ದೆ ಹದಿನೈದು ವರ್ಷದ ಹಿಂದೆ. ಈ ಮಕ್ಕಳಿಗೆ ಪ್ರೈವೇಟ್ ಟ್ಯೂಷನ್ ಇಲ್ದಿದ್ರೆ, ಆ ಟ್ಯೂಟರಿಂಗ್ ಮಾಡದಿದ್ರೆ, ನೀಟ್ ಎಕ್ಸಾಮಲ್ಲಿ ಪಾಸ್ ಆಗಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜಿಗೆ ಸಿಗುವುದು, ಸೀಟ್ ಸಿಗುವುದು ಅಂತ ಹೇಳಿ ಕಷ್ಟ ಇದೆ. ಅದಕ್ಕಾಗಿ ನಾವು ಆ ಉಡಾನ್ ಪ್ರೋಗ್ರಾಮಲ್ಲಿ ಅವ್ರದ್ದು ಟ್ರೈನಿಂಗ್ ಪ್ರೋಗ್ರಾಮನ್ನು ಸ್ಪಾನ್ಸರ್ ಮಾಡಿ ಈ ಮಕ್ಕಳೆಲ್ಲ, ಆ, ಇನ್ನೂರ ನಾಲ್ಕು ಮಕ್ಕಳು ನಮ್ಮ ಬೇರೆ ಬೇರೆ ಜಾಗದಲ್ಲಿ ಇಂಡಿಯಾದಲ್ಲಿ ಗವರ್ಮೆಂಟ್ ಮೆಡಿಕಲ್ ಸೀಟ್ ಇಟ್ಕೊಂಡು ಜಾಯ್ನ್ ಆಗಿದ್ದಾರೆ. ಗವರ್ಮೆಂಟ್ ಸೀಟ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಫೀಸ್ ಭಾರಿ ಕಡಿಮೆ ಇದೆ. ಆಮೇಲೆ ಮೂವತ್ನಾಲ್ಕು ಮಕ್ಕಳು ಏಮ್ಸಿಗೆ ಜಾಯ್ನ್ ಆಗಿದ್ದಾರೆ. ಇದೆಲ್ಲ ಆಯಿತು. ಬರೇ ನಾವು ಖರ್ಚು ಮಾಡಿದ್ದಂತ ಹೇಳಿದರೆ ಒಂದೊಂದು ಸ್ಟೂಡೆಂಟಿಗೆ ಬರೇ ಫಿಫ್ಟಿ ತೌಸಂಡ್ ರುಪೀಸ್ ಖರ್ಚು ಮಾಡಿದ್ದೇವೆ. ಆದರೆ ಅವರು in turn government medical seat ಸಿಕ್ಕಿ ಮುಂದಕ್ಕೆ ಔಟ್ಸ್ಟ್ಯಾಂಡಿಂಗ್ ಡಾಕ್ಟರ್ಸ್ ಆಗುವ ಚಾನ್ಸಸ್ ವೆರಿ ಹೈ.
ಈ ಯೋಜನೆಗೆ ಏನಾದ್ರು as of
the C, ನಾವೆಲ್ಲ ಯಾವಾಗಲೂ ಸರ್ಕಾರದ ಮೇಲೇನೆ ಕಾಯ್ತಾ ಇರುವ ಅಗತ್ಯ ಇಲ್ಲ. ನಮ್ಮ ದೇಶದಲ್ಲಿ ಎಷ್ಟು ಜನ ಶ್ರೀಮಂತರಿದ್ದಾರೆ, ಅವರಿಗೆ ಬರೇ ಒಂದು ಐವತ್ತು ಸಾವಿರ ರೂಪಾಯಿ ಸ್ಪೆಂಡ್ ಮಾಡಿದ್ರೆ ಆ ಒಂದು ಮಗು, ಒಂದು ಹುಡುಗನ, ಒಂದು ಹುಡುಗಿಯನ್ನ ಗವರ್ಮೆಂಟ್ ಮೆಡಿಕಲ್ ಸೀಟ್ ಸಿಕ್ಕಿದ್ರೆ ಆ ಅವರು Outstanding doctors across the world with magic in their fingers, they come from the deprived background. So ನಮ್ಮ ದೇಶಕ್ಕೆ ನಾವೆಲ್ಲ ಮುದುಕರಾದಾಗ ಒಳ್ಳೆ ಡಾಕ್ಟರ್ ಬೇಕಿದ್ರೆ ನಾವು ಈಗ ನಮ್ಮ ಸಣ್ಣ ಮಕ್ಕಳ ಮೇಲೆ ಇನ್ವೆಸ್ಟ್ ಮಾಡಿ ಅವರನ್ನ ಮೆಡಿಕಲ್ ಕಾಲೇಜ್ ಸೇರಿಸ್ಕೊಂಡು ಒಳ್ಳೆ ಡಾಕ್ಟರ್ ಆಗಿ ಮಾಡಬೇಕು. ಆಗ ನಾವು ನಮ್ಮ ಓಲ್ಡ್ ಏಜಲ್ಲಿ ಅವ್ರು ನಮ್ಮನ್ನು ನೋಡಿಕೊಳ್ತಾರೆ.
Important uh, aspect of this. Uh, this was created very as a simple belief to invest deeply in this program so that we create the next generation of uh, healthcare professionals and le- leaders. And we have identified, nurtured, and empowered young individuals. And you can see the results of all this. Uh, two hundred and five people, uh, you know, getting into government medical college in one of the toughest exams in the world is uh, very, very, uh, you know, big, big achievement. And thirty-six of them getting into AIIMS, which is the most difficult, uh, exam and the which is so prestigious. Getting into that is, is an amazing achievement by all, all, all of you who are seated here. And it's, we are very, very proud with, uh, your achievements, and we stand with you for what you have been doing. And, uh, this is not an individual success story. Uh, this is an, uh, building, uh, the capabilities for the future. And, uh, this is very, uh, important to us. And, uh, thank you to our chairman who envisaged this, and to all the people who have been involved with this, uh, from the beginning, uh, the mentors, the faculty, the, all the senior leadership. Uh, we, we're very happy, and thank you for all this to nurturing the talent and, and giving, truly giving flight to the next generation of healthcare professionals. We thank you once again for all this.